ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತೇ ಒಂದು ಬಹಳಷ್ಟು ಸುಂದರವಾದ ಎರಡು ದೇವಾಲಯಗಳನ್ನ ನಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ತುಂಬಾ ಪ್ರಸಿದ್ಧಿ ಪಡೆದಿರುವಂಥ ದೇವಾಲಯ, ಅದ್ರ ಜೊತೆಗೆ ತುಂಬ ಐತಿಹಾಸಿಕ ಉಳ್ಳಂಥ ದೇವಾಲಯ. ಬೇರೆ ಎಲ್ಲೂ ಅಲ್ಲ, ನಮ್ಮ ಮಂಡ್ಯದ ಹೊಸ ಬೂದಿನಲ್ಲಿರುವಂತಹ ಕಾಶಿ ವಿಶ್ವನಾಥ ಹಾಗೂ ಅನಂತ ಪದ್ಮನಾಭ ದೇವಾಲಯನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಏನಪ್ಪ ಇಲ್ಲಿ ವಿಶೇಷತೆ ಅಂದರೆ, ಈ ದೇವಾಲಯ ಎರಡೂ ಕೂಡ ಹೊಯ್ಸಳರ ಕಾಲದ್ದು. ಹೊಯ್ಸಳ ಕಾಲದಲ್ಲಿರುವಂಥ ವಾಸ್ತುಶಿಲ್ಪ ಶೈಲಿಯಲ್ಲೇ ಈ ಎರಡು ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಂತೂ ಕೇಶವ ದೇವಾಲಯವನ್ನು ಪುನರ್ ನಿರ್ಮಾಣ ಮಾಡಲಾಗಿದೆ, ಅಂದರೆ ಪುನರ್ ಪ್ರತಿಷ್ಠಾಪನೆ ಕೂಡ ಮಾಡಲಾಗಿದೆ. ಬಹಳ ಸುಂದರವಾದಂಥ ಎರಡೂ ದೇವಾಲಯಗಳು ಊರಿನ ಮಧ್ಯದಲ್ಲೇ ಇರುವುದು ಬಹಳಷ್ಟು ವಿಶೇಷತೆ. ದೇವಾಲಯಗಳಲ್ಲಿ ಶಿವ ಹಾಗೂ ವಿಷ್ಣುವಿನ ಎರಡೂ ಪಂಥದಲ್ಲಿರುವಂಥ ದೇವಾಲಯಗಳನ್ನು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಕಾಶಿ ವಿಶ್ವನಾಥ ದೇವಾಲಯಕ್ಕೆ ಬಂದರೆ ನೀವು ಬಹಳ ಸುಂದರವಾದಂತಹ ವಾಸ್ತುಶಿಲ್ಪ ಹೊಂದಿರುವಂತಹ ಈ ದೇವಾಲಯ ಶಿವನ ದೇವಾಲಯವಾಗಿರುತ್ತೆ. ಇಲ್ಲಿ ಪ್ರತಿಯೊಂದು ಕಲ್ಲಿನೂ ಕೂಡ ನೀವು ನೋಡ್ತಾ ಇದ್ರೆ ಹೊಯ್ಸಳ ಕಾಲದಲ್ಲಿರುವಂತಹ ಕೆತ್ತನೆ ಮಾಡಿದಂಥ ಕಲ್ಲು ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಹೊಯ್ಸಳ ಕಾಲದಲ್ಲಿ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಸ್ಟಾರ್ ಅನ್ನುವಂಥ ಒಂದು ಆರೋ ಮಾರ್ಕ್ ಇರುತ್ತೆ. ಅಂದರೆ ಅವರ ನಿರ್ಮಾಣ ಮಾಡಿರುವಂಥದ್ದಲ್ಲಿ ಎಲ್ಲವನ್ನು ಕೂಡ ಅವರು ನಕ್ಷತ್ರ ಆಕಾರದಲ್ಲಿ ನಿರ್ಮಾಣ ಮಾಡಿರ್ತಾರೆ, ವಾಸ್ತುಶಿಲ್ಪದಲ್ಲಿ ಉಪಯೋಗಿಸಿರ್ತಾರೆ. ಹಾಗಾಗಿ ಇದನ್ನು ನೀವು ನೋಡ್ತಿದ್ರೂ ಕೂಡ ನಕ್ಷತ್ರ ಆಕಾರದಲ್ಲಿರುತ್ತೆ. ಅಂದರೆ ಈ ಕಾಶಿ ವಿಶ್ವನಾಥ ದೇವಾಲಯವನ್ನು ಸರ್ಕಾರ ಪುನರ್ ನಿರ್ಮಾಣ ಮಾಡಲಾಗತ್ತೆ ಕೆಲವೊಂದಷ್ಟು ಇದರಿಂದ, ಮತ್ತೆ ಅದನ್ನು ಜೀರ್ಣೋದ್ಧಾರ ಮಾಡಲಾಗತ್ತೆ. ಈಗಲೂ ನೀವು ಇಲ್ಲಿರುವಂಥದ್ದು ಕಲ್ಲಿನ ಒಂದು ಪ್ರತಿಯೊಂದು ಕೆತ್ತನೆಯನ್ನು ಕೂಡ ಹಾಗೇ ಅವರು ಅದನ್ನು ಇಟ್ಟಿದ್ದಾರೆ. ಇಲ್ಲಿ ನೋಡೋಕ್ಕಂದರೆ ನಿಮಗೆ ಬೆಳಗ್ಗೆ ಮತ್ತು ಸಂಜೆ ಪೂಜೆ ಇರುತ್ತೆ. ಸೊ ನಾವು ಹೋಗಿದ್ದು ಮಧ್ಯಾಹ್ನ ಆಗಿದ್ದರಿಂದ ಇಲ್ಲಿ ಪೂಜೆಗೆ ಅವಕಾಶ ಇರಲಿಲ್ಲ. ಹಾಗಾಗಿ ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ನಾವು ಒಳಗಡೆ ಹೋಗೋಕ್ಕೆ ಸಾಧ್ಯವಾಗಲಿಲ್ಲ. ಅದರ ಪಕ್ಕದಲ್ಲಿರುವಂಥ ಮಂಟಪ ನಾವು ನೋಡ್ತಾ ಹೋದರೆ ಅದು ಕೂಡ ಅಷ್ಟೇ, ಒಂದು ಶಿವನ ಲಿಂಗವಿದೆ. ಆ ಮಂಟಪ ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ಸುತ್ತಲಿನ ವಾತಾವರಣ ನೋಡ್ತಾ ಇದ್ರೆ ಎಷ್ಟು ಪ್ರಶಾಂತವಾದಂಥ ವಾತಾವರಣ. ಇಲ್ಲ ಪ್ರವಾಸಿಗರ ಮೆಚ್ಚಿನ ತಾಣ ಅಂತ ಹೇಳ್ಬೋದು. ಇವತ್ತು ಎಲ್ಲ ಕೂಡ ಇಲ್ಲಿ ಬಂದು ವಿಸಿಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ದೇವಸ್ಥಾನ ಕೂಡ ಇದೆ, ಅಂದರೆ ನೀವು ನೋಡಬಹುದು, ಒಳಗಡೆ ಎಲ್ಲ ಹೋಗಿ ದೇವರ ಪೂಜೆ ಆಗೋ ಸಮಯದಲ್ಲಿ ಬರಬಹುದು. ನಂತರ ನಾವು ಬಂದಿದ್ದು ಅನಂತ ಪದ್ಮನಾಭ ದೇವಾಲಯಕ್ಕೆ. ಅನಂತ ಪದ್ಮನಾಭ ದೇವಾಲಯದಲ್ಲಿ ನಮಗೆ ನೋಡಲು ಅವಕಾಶ ಸಿಕ್ತು ಕೂಡ ಒಳಗಡೆ. ಹಾಗಾಗಿ ಒಳಗಡೆ ಹೋದ್ವಿ. ತುಂಬ ಚೆನ್ನಾಗಿರುವಂಥ ಅನಂತ ಪದ್ಮನಾಭನ ನಾವು ದರ್ಶನ ಮಾಡ್ಕೊಂಡ್ವಿ. ಬಹಳ ಚೆನ್ನಾಗಿದೆ. ಅಕ್ಕಪಕ್ಕದಲ್ಲಿ ಲಕ್ಷ್ಮಿ ಹಾಗೂ ಗಣೇಶನ ವಿಗ್ರಹಗಳಿದೆ. ಅದು ಕೂಡ ಪುಟ್ಟ ಪುಟ್ಟ ಗುಡಿ ಮಾಡಿ ಅದರಲ್ಲಿ ವಿಗ್ರಹಗಳನ್ನ ಇಟ್ಟಿರೋದು ಬಹಳಷ್ಟು ವಿಶೇಷತೆ. ಅದರಲ್ಲೂ ತುಂಬ ಹೊಯ್ಸಳ ಕಾಲದ ಪ್ರಸಿದ್ಧಿ ಪಡೆಯುವಂಥ ಒಂದು ವಿಶೇಷತೆ ಅಂತ ಹೇಳ್ಬೋದು. ಇಲ್ಲಿ ಇವತ್ತಿಗೂ ಕಲ್ಲಿನ ಪ್ರತಿಷ್ಠಾಪನೆ ಮಾಡುವಂಥ ಕಲ್ಲಿನ ಕೆತ್ತನೆಗಳನ್ನು ನೋಡ್ತಾ ಇರ್ಬೋದು. ಸೋಮನಾಥ್ಪುರ ಹಾಗೂ ಇದು ಎರಡೂ ಕೂಡ ಹೊಯ್ಸಳ ಕಾಲದಲ್ಲೇ ಆಗಿರುತ್ತೆ. ಎರಡೂ ಕೂಡ ನೋಡಲು ಒಂದೇ ಥರ ನಿಮಗೆ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಇಲ್ಲಿ ದೇವಸ್ಥಾನ. ಇನ್ನು ಎರಡು ದೇವಾಲಯ ಇತಿಹಾಸ ನೋಡೋದಾದರೆ ಶತಮಾನ ಹನ್ನೆರಡು ಮತ್ತು ಹದಿಮೂರನೇ ಶತಮಾನದಲ್ಲಿ ಇದನ್ನು ನಿರ್ಮಾಣ ಮಾಡಲಿ ಅಂತ ಹೇಳಲಾಗತ್ತೆ. ಅದರಲ್ಲಿ ಹೊಯ್ಸಳ ರಾಜನಾದಂಥ ಮೂರನೇ ನರಸಿಂಹರಾಜರ ಶಾಸನ ಕೂಡ ಈ ನ ಅನಂತ ಪದ್ಮನಾಭ ದೇವಾಲಯ ಅಂಗಳದಲ್ಲಿ ಸಿಕ್ಕಿರೋದು ಬಹಳಷ್ಟು ವಿಶೇಷತೆ. ಇದರಿಂದ ಏನಪ್ಪ ಗೊತ್ತಾಗತ್ತೆ ಅಂದರೆ ಹೊಯ್ಸಳ ಕಾಲದ ಆಡಳಿತ ನಡೀತಿದ್ದಂಥ ದೇವಾಲಯ ಇದು ಕೂಡ ಆಗಿರುತ್ತೆ ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಇದೆ. ಪ್ರತಿಯೊಂದು ನೀವು ದೇವಾಲಯಗಳಿಗೆ ಹೋದಾಗಲೂ, ಹೊಯ್ಸಳ ಕಾಲದ ದೇವಾಲಯಗಳಿಗೆ ಹೋದಾಗಲೂ ನಿಮಗೆ ಕಲ್ಲಿನ ಕೆತ್ತನೆ ನೋಡ್ತಾ ಇದ್ರೆ ಗೊತ್ತಾಗ್ಬಿಡುತ್ತೆ ಇದು ಹೊಯ್ಸಳ ಕಾಲದ ಕೆತ್ತನೆ ಅಂತ ಹೇಳಿ. ಹಾಗೆ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿರುತ್ತೆ.
ಇಲ್ಲಿಯ ರಾಜರು ಅವರವರ ಆಡಳಿತ ಸಮಯದಲ್ಲಿ, ಅಂದರೆ ಅವರ ಆಡಳಿತ ಸಮಯದಲ್ಲಿ ಇಲ್ಲಿ ನಿರ್ಮಾಣ ಮಾಡಿದಂಥ ದೇವಾಲಯಗಳು ಬಹಳ ಪ್ರಸಿದ್ಧಿ ಪಡೆಯುವಂಥ ದೇವಾಲಯ. ಅಂದಿಗೂ ಇಂದಿಗೂ ಪೂಜೆ ನಡೀತಿರುವುದೇ ಬಹಳ ವಿಶೇಷತೆ. ನೀವು ಅನಂತ ಪದ್ಮನಾಭ ನಿಮಗೆ ಎಲ್ಲೂ ನೋಡೋಕೆ ಸಿಗೋಲ್ಲ, ಅಷ್ಟು ಚೆನ್ನಾಗಿರುವಂಥ ದೇವಾಲಯ ಅನಂತ ಪದ್ಮನಾಭ ದೇವಾಲಯ ನೀವು ಇಲ್ಲಿ ನೋಡ್ಬೋದು. ಬಂದರೆ ಶಿವನ ಶಿವನ ನಿಂತಿರುವಂಥ ಅನಂತ ಪದ್ಮನಾಭ ದೇವಾಲಯ ಇಲ್ಲಿದೆ, ಅದೊಂದು ವಿಶೇಷತೆ ಕೂಡ ಹೌದು. ಇಲ್ಲಿ ಪ್ರತಿನಿತ್ಯ ಜನರು ಬರ್ತಾ ಇರ್ತಾರೆ, ಪ್ರವಾಸಿಗರು ಕೂಡ ಬರ್ತಾ ಇರ್ತಾರೆ. ನೋಡೋಕ್ಕೆ ತುಂಬಾ ಚೆನ್ನಾಗಿರುವಂಥ ಪ್ರಸಿದ್ಧಿ ಪಡೆಯುವಂಥ ದೇವಾಲಯ ಕೂಡ ಹೌದು. ಬಹಳ ಸಮೀಪ ಅಂದರೆ ಮಂಡ್ಯಕ್ಕೆ ಬಹಳ ಸಮೀಪದಲ್ಲಿರುವಂಥದ್ದು ಹೊಸ ಬೂದ್ನೂರಲ್ಲಿರುವಂತಹದ್ದು ಇರುತ್ತೆ. ನಿಮಗೆ ಗೂಗಲ್ ಮ್ಯಾಪ್ ಕೂಡ ಇರುತ್ತೆ, ಲೊಕೇಶನ್ ಕೂಡ ಇರುತ್ತೆ. ನೀವು ಗೂಗಲ್ ಚೆಕ್ ಮಾಡಿದ್ರು ಅಥವಾ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ನಿಮಗೆ ಲೊಕೇಶನ್ ಬೇಕು ಅಂದರೂ ನೀವು ಚೆಕ್ ಮಾಡ್ಕೊಂಡು ಹೋಗ್ಬೋದು. ಯಾರೆಲ್ಲ ಪ್ರಸಿದ್ಧಿ ಪಡೆಯುವ ಒಂದು ಅದ್ಭುತವಾದಂಥ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು. ನನಗಂತೂ ಇಲ್ಲಿ ತುಂಬ ಖುಷಿ ಆಯಿತು ಹೋದ್ಮೇಲೆ, ಅಷ್ಟು ಚೆನ್ನಾಗಿದೆ ಇಲ್ಲಿ ವಾತಾವರಣ ಆಗಿರ್ಬೋದು ಅಥವಾ ಕೂತ್ಕೊಳ್ಳೋಕ್ಕಾಗಿರ್ಬೋದು, ಪೂಜೆ ಪುರಸ್ಕಾರ ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಕೂತ್ಕೊಂಡು ಒಂದಷ್ಟು ಸಮಯಗಳನ್ನ ನಮ್ಮ ಫ್ಯಾಮಿಲಿ ಜೊತೆ ಕಳೆಯೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಇದು ಮುಂದಿನ ಪೀಳಿಗೆಗೂ ಕೂಡ ಹೀಗೆ ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಏಕೆಂದರೆ ಮುಂದಿನ ನಮ್ಮ ಮಕ್ಕಳ ಮಕ್ಕಳ ಅಥವಾ ಮುಂದಿನ ಪೀಳಿಗೆಗೆ ಬೇಕು ಅಂದರೆ ಖಂಡಿತವಾಗ್ಲೂ ಇದು ತುಂಬಾ ಚೆನ್ನಾಗಿರುವಂಥದ್ದು, ಅದನ್ನು ಹೇಗೆ ಕಾಪಾಡ್ಕೊಳ್ಳಿ. ಆ್ಯಂಡ್ I hopes ನಿಮ್ಮೆಲ್ಲರೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ದೇವಾಲಯಗಳನ್ನ, ಇನ್ನೊಂದಷ್ಟು ಪ್ಲೇಸ್ಗಳನ್ನ ನಾನು ನಿಮ್ಮ ಮುಂದೆ ತರೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನಮ್ಮ ನನ್ನ ಪ್ರಯತ್ನಕ್ಕೆ ನೀವು ಸಪೋರ್ಟ್ ಮಾಡಬೇಕು ಅಂದರೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಆ್ಯಂಡ್ಗೆಲ್ಲ ಶೇರ್ ಮಾಡ್ತಾ ಹೋಗಿ.